Hello, hi and welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತುಂಟಲ್ಲ ನಾನು ಕ್ಯಾರೆಟ್ ತುರಿ ಯೂಸ್ ಮಾಡಿ ಸೂಪರಾಗಿ ಒಂದು ಬ್ರೇಕ್ಫಾಸ್ಟ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ನೀವು ಸಹ ಇದನ್ನು ಖಂಡಿತ ಮನೇಲಿ ಟ್ರೈ ಮಾಡಿ ನೋಡಿ, ಎಲ್ಲರೂ ಕೂಡ ಇಷ್ಟಪಟ್ಟುಕೊಂಡು ತಿಂತಾರೆ ಇದನ್ನು. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವಲ್ಲ, ಎಲ್ಲಿ ಸಹ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ವಿಡಿಯೋ ಕಂಪ್ಲೀಟಾಗಿ ನೋಡಿ. ಫಸ್ಟಿಗುಂಟಲ್ಲ ಕ್ಯಾರೆಟನ್ನು ಚಂದ ಹುರ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಈ ಪ್ಯಾನಿಗೆ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು 1 ಕಪ್ಪಷ್ಟು ಕ್ಯಾರೆಟ್, ಅಂದರೆ ತುರಿದ ಕ್ಯಾರೆಟ್ ಆಲ್ರೆಡಿ ತುರ್ಕೊಂಡು ಇಟ್ಟಿದ್ದೇನೆ ನಾನು, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕಿ ಉಂಟಲ್ಲ ಚಂದ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಕಂಪ್ಲೀಟಾಗಿ ಹೋಗುವ ತನಕ ಇದನ್ನು ಫ್ರೈ ಮಾಡ್ಕೊಳ್ತಾ ಇರಬೇಕು. ತುಪ್ಪದಲ್ಲಿ ಉಂಟಲ್ಲ ಕ್ಯಾರೆಟ್ ಹುರಿಯುವಾಗ ಒಳ್ಳೆ ಒಂದು ಪರಿಮಳ ಬರ್ತದೆ. ಹಾಗಾಗಿ ಇದರ ನೆಕ್ಸ್ಟ್ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ ನಾನು. ನೋಡಿ, ಇದರಲ್ಲಿ ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊಂಡು ಮತ್ತೆ ಇದನ್ನು ಚಂದ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ ಕ್ಯಾರೆಟ್ ಮತ್ತು ತೆಂಗಿನಕಾಯಿದು ಹಸಿ ವಾಸನೆ ಹೋಗುವವರೆಗೆ ಉಂಟಲ್ಲ ಒಂದು 2 ನಿಮಿಷದ ಹಾಗೆ ಚಂದ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಇದೊಂದು ಚಂದ ಫ್ರೈ ಆದ ಮೇಲೆ ಇದಕ್ಕೊಂದು 2 ಸ್ಪೂನಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೇನೆ. ಸ್ವೀಟ್ ಜಾಸ್ತಿ ಬೇಕು ಅಂತ ಇದ್ದರೆ ಜಾಸ್ತಿ ಹಾಕ್ಕೊಳ್ಬೋದು, ಆದರೆ 2 ಸ್ಪೂನ್ ಸಾಕಾಗ್ತದೆ ಹಾಕ್ಕೊಂಡ್ರೆ. ಸೊ ಸಕ್ಕರೆ ಹಾಕಿ ಉಂಟಲ್ಲ ಮತ್ತೆ ಚಂದ ಇದನ್ನು ಫ್ರೈ ಮಾಡ್ತಾ ಹೋಗಬೇಕು. ಸಕ್ಕರೆ ಫ್ರೈ ಮಾಡ್ತಾ ಸ್ವಲ್ಪ ನೀರಾಗ್ತದೆ, ತೊಂದರೆ ಇಲ್ಲ, ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಮಿಕ್ಸ್ ಮಾಡ್ತಾ ಹೋಗಿ ನೀವು. ನೋಡಿ, ಲಾಸ್ಟಿಗೆ ಈ ಹದಕ್ಕೆ ಬರ್ತದೆ. ಇದನ್ನು ನಾನೊಂದು ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೇನೆ. ಏಲಕ್ಕಿ ಬೇಕು ಅಂತ ಇದ್ದರೆ ಹಾಕೊಳ್ಬೋದು. ನೆಕ್ಸ್ಟ್ ನಾನಿಲ್ಲಿ ರೈಸ್ ಪುಟ್ಟು ಪುಡಿ ತಗೊಂಡಿದ್ದೇನೆ. ಇದು ಎಲ್ಲ ಶಾಪಲ್ಲಿ ಕೂಡ ಅವೈಲೇಬಲ್ ಇರ್ತದೆ. ಮತ್ತು ಬೇರೆ ಬೇರೆ ಥರದ ಪುಟ್ಟು ಹುಡಿ ಬರ್ತದೆ, ಕಾರ್ನ್ ಆಗಿರ್ಬೋದು ಅಥವಾ ರಾಗಿ ಪುಟ್ಟು ಪುಡಿ, ಈ ಥರದೆಲ್ಲ ಉಂಟು. ನಾನಿಲ್ಲಿ ರೈಸ್ ಪುಟ್ಟು ಪುಡಿ ತಗೊಂಡಿದ್ದೇನೆ. ಇದರಲ್ಲಿ ಅಂದರೆ ಒಂದು ಬೌಲಲ್ಲಿ ನಾನು 2 ಕಪ್ಪಷ್ಟು ಪುಟ್ಟು ಹುಡಿ ಹಾಕೊಳ್ತಾ ಇದ್ದೇನೆ. ಅಳತೆ ಹೇಗೆ ಹೇಳಿದರೆ 2 ಕಪ್ ಪುಟ್ಟು ಹುಡಿಗೆ 1.5 ಕಪ್ಪಷ್ಟು ನೀರು ಹಾಕ್ಕೊಳ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಅದಕ್ಕಿನ್ನು 1.5 ಕಪ್ಪಷ್ಟು ನೀರು ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಳ್ಬೇಕು. ಆದಷ್ಟು ಕೈಯಲ್ಲೇ ಮಿಕ್ಸ್ ಮಾಡಿದರೆ ಒಳ್ಳೆಯದು. ಇದನ್ನು ಚಂದ ಮಿಕ್ಸ್ ಮಾಡಿಕೊಂಡು ಉಂಟಲ್ಲ ಒಂದು 20 ನಿಮಿಷದ ಹಾಗೆ ಇಟ್ಟುಕೊಳ್ಳಿ ಆಯಿತಾ. ಹಾಗೆ ಅಂದರೆ ಇದು ಸ್ವಲ್ಪ ಹಿಗ್ಗಬೇಕು. ಈ ರವೆ, ಈ ಪುಟ್ಟು ಹುಡಿ ಉಂಟು ನೋಡಿ, ಅದು ಈ ನೀರಲ್ಲಿ ಸ್ವಲ್ಪ ಹಿಗ್ಗುವರೆಗೆ ಅದಕ್ಕೊಂದು 20 ನಿಮಿಷ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಗೆ ಬಿಟ್ಟರೆ ಸಾಕಾಗ್ತದೆ. ನೆಕ್ಸ್ಟ್ ನಾನು ಉಂಟಲ್ಲ ಬಾಳೆ ಎಲೆ ತಗೊಂಡಿದ್ದೇನೆ. ಇದು ನಾನು ರೆಕ್ಟ್ಯಾಂಗಲ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಬಾಡಿಸುವ ಅಗತ್ಯ ಇಲ್ಲ, ಖಾಲಿ ಇದನ್ನು ವಾಶ್ ಮಾಡಿ ಮಾತ್ರ ಇಟ್ಕೊಂಡಿದ್ದೇನೆ. ಈ ಒಳ್ಳೆ ಪೋರ್ಷನ್ ಇದೆ ನೋಡಿ, ಇದು ಒಳಗೆ ಬರಬೇಕು ಮಡಚುವಾಗ, ಇದು ಹೊರಗಿರಬೇಕು. ಸೊ ಇದನ್ನು ಒಂದೇ ಒಂದೇ ಫೋಲ್ಡ್ ಮಾಡೋದು, ಜಾಸ್ತಿ ಫೋಲ್ಡ್ ಮಾಡಬೇಕು ಅಂತಿಲ್ಲ. ಆ ತುದಿ ಮತ್ತು ಈ ತುದಿ ಹೀಗೆ ಒಂದರ ಮೇಲೊಂದು ಇಟ್ಟುಕೊಂಡು ಇಲ್ಲಿ ಕಡ್ಡಿ ಕುತ್ಕೊಳ್ಳುವಂಥದ್ದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಪಿನ್ ಯೂಸ್ ಮಾಡಿದ್ದೆ, ಸ್ಟಾಪ್ಲರ್ ಪಿನ್. ನನಗೆ ಅಂದರೆ ತುಂಬ ಕಮೆಂಟ್ಸ್ ಬಂದಿತ್ತು ಪಿನ್ ಯೂಸ್ ಮಾಡಬೇಡಿ ಅಂತ.
ಸೊ ಅದಕ್ಕೋಸ್ಕರ ನನಗೆ ಈ ಹಿಡಿಸುಡಿ ಕಡ್ಡಿ ನನಗೆ ಇಲ್ಲಿ ಸಿಕ್ಕಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅಂದರೆ ಈಗ ಮಂಗಳೂರಲ್ಲಿ ಊರಲ್ಲಿ ಆದರೆ ನಮಗೆ ಸಿಗ್ತದೆ ತುಂಬ ಸುಲಭ, ಬಟ್ ಬ್ಯಾಂಗ್ಳೂರಲ್ಲಿ ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಆದ್ದರಿಂದ ನಾನು ಈ ಟೂತ್ ಪಿಕ್ಕನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಪಿನ್ನನ್ನು ನೀವು ಮಾಡಬೇಡಿ, ಯೂಸ್ ಮಾಡಬೇಡಿ ಅಂತ ಹೇಳಿದ್ದಕ್ಕೋಸ್ಕರ ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ಈ ಟೂತ್ ಪಿಕ್ಕನ್ನು ನಾನಿಲ್ಲಿ ಹೀಗೆ ಕುತ್ತಿಕೊಳ್ತಾ ಇದ್ದೇನೆ ನೋಡಿ. ಈ ಥರ ಹೀಗೆ ಇಷ್ಟು ಪರ್ಫೆಕ್ಟಾಗಿ ಬಂದರೆ ರೆಡಿ ಆಗ್ತದೆ. ಬೇರೆ ಎಲ್ಲ ಎಲೆ ಕೂಡ ನಾನು ಇದೇ ಥರ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಇನ್ನು ನಾನು 20 ನಿಮಿಷದ ಹಿಂದೆ ಈ ಪುಟ್ಟು ಹುಡಿ ಕಲಸಿಟ್ಟಿದ್ದಲ್ಲ ನೀರಲ್ಲಿ, ಅದು ನೋಡಿ ಇಷ್ಟು ಉದುರು ಉದುರಾಗಿ ಬಂದಿದೆ. ಈ ಹದಕ್ಕೆ ಬಂದರೆ ಕರೆಕ್ಟ್ ಆಗ್ತದೆ. ನಾನು ನೀರು ಜಾಸ್ತಿ ಯಾಕೆ ಹಾಕಬಾರ್ದು ಹೇಳಿದರೆ, ನೀವು ಜಾಸ್ತಿ ನೀರು ಹಾಕಿದರೆ ಉಂಟಲ್ಲ, ಇದು ತುಂಬ ಮುದ್ದೆಯಾಗಿ ಹೋಗ್ತದೆ. ಆಗ ನಿಮಗೆ ಇದು ಮಾಡಲಿಕ್ಕೆ, ಈ ರೆಸಿಪಿ ಮಾಡಲಿಕ್ಕೆ ಸರಿಯಾಗುವುದಿಲ್ಲ. ನೋಡಿ, ಇಷ್ಟು ಉದುರು ಉದುರಾಗಿ ಬರಬೇಕು. ಇದು ಪರ್ಫೆಕ್ಟಾಗಿ ಬಂದಿದೆ. ನೆಕ್ಸ್ಟು ಇನ್ನು ಈ ಮಿಕ್ಸ್ಚರಿಗೆ ನಾನು ಆಗಲೇ ಕಲಸಿಟ್ಟಿದ್ದಂಥ ಈ ಕ್ಯಾರೆಟ್ ಮತ್ತು ತೆಂಗಿನ ತುರಿ ಮಿಕ್ಸ್ಚರ್ ಇದೆ ನೋಡಿ, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಇದನ್ನುಂಟಲ್ಲ ಈ ಪುಟ್ಟು ಹುಡಿಗೆ ಆ್ಯಡ್ ಮಾಡಿಕೊಂಡು ಚಂದ ಕೈಯಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಆದಷ್ಟು ನೀವು ಉಂಟಲ್ಲ ಕೈಯಲ್ಲಿ ಮಿಕ್ಸ್ ಮಾಡಿದರೆ ಒಳ್ಳೆಯದು, ಅಂದರೆ ಆ ಹದ ಕರೆಕ್ಟ್ ಬರ್ತದೆ. ಸೊ ಇದನ್ನು ತುಂಬ ಪ್ರೆಷರ್ ಹಾಕಿ ಚಂದ ಒತ್ತಿಕೊಂಡು ಮಿಕ್ಸ್ ಮಾಡ್ತಾ ಹೋಗಿ, ಆಗ ಇದು ಕರೆಕ್ಟಾಗಿ ಮಿಕ್ಸ್ ಆಗ್ತದೆ. ಇಲ್ಲಿ ಉಂಟ ನಾನೀಗ ಇಡ್ಲಿ ಪಾತ್ರೆ ತಗೊಂಡಿದ್ದೇನೆ. ಇದಕ್ಕೆ ಈ ಕಟ್ಟಿಟ್ಟಂಥ ಬಾಳೆ ಎಲೆ ಉಂಟು ನೋಡಿ, ಅದನ್ನು ಇಟ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ಲೇಯರ್ ಬೈ ಲೇಯರ್ ಸ್ಟಫಿಂಗ್ ಮಾಡ್ತಾ ಹೋಗೋದು. ಈ ಕ್ಯಾರೆಟ್ ತುರಿ ಉಂಟಲ್ಲ, ನಾನು ಈ ಮಿಕ್ಸ್ಚರ್ಗೆ ಹಾಕಿದಂಥ ಕ್ಯಾರೆಟ್ ತುರಿ ಅಲ್ಲ, ಇದು ಬೇರೆ. ನಾನು ಒಂದು ಕಪ್ಪಲ್ಲಿ ಸಪ್ರೇಟ್ ತುರಿದ ಕ್ಯಾರೆಟನ್ನು ಇಟ್ಕೊಂಡಿದ್ದೇನೆ. ಅದರಿಂದ ಒಂದು ಸ್ಪೂನನ್ನು ತಗೊಂಡು ಫಸ್ಟಿಗೆ ಇದನ್ನು ಹಾಕೊಳ್ತಾ ಇದ್ದೇನೆ. ಸೊ ಕೆಳಗೆ ಬೇಸಲ್ಲಿ ಒಂದು ಸ್ಪೂನಷ್ಟು ಕ್ಯಾರೆಟ್ ತುರಿ, ಅದರ ಮೇಲೆ ಮತ್ತೆ ಒಂದು ಸ್ಪೂನಷ್ಟು ತೆಂಗಿನ ತುರಿ, ಸೊ ಇದನ್ನು ಹಾಕೊಳ್ತಾ ಇದ್ದೇನೆ. ಇದಿಷ್ಟು ಹಾಕಿದ ಮೇಲೆ ಇದಕ್ಕೆ ಈ ಕಲಸಿಟ್ಟುಕೊಂಡಂಥ ಪುಟ್ಟು ಹುಡಿಯನ್ನು ಹಾಕೊಳ್ತಾ ಇದ್ದೇನೆ. ಇದನ್ನು 3 ಸ್ಪೂನಷ್ಟು ಹಾಕ್ಕೊಳ್ಳಿ. ಸ್ಟಾರ್ಟಿಂಗ್ ಹೇಳಬೇಕಾದ್ರೆ ಫಸ್ಟಿಗೆ 1 ಸ್ಪೂನಷ್ಟು ಕ್ಯಾರೆಟ್ ತುರಿ, ನೆಕ್ಸ್ಟು 1 ಸ್ಪೂನಷ್ಟು ತೆಂಗಿನ ತುರಿ, ಮತ್ತು 3 ಸ್ಪೂನಷ್ಟು ಪುಟ್ಟು ಹುಡಿ. ಇದೇ ಥರ ಸ್ಟಫಿಂಗ್ ಮಾಡ್ತಾ ಹೋಗೋದು. 3 ಸ್ಪೂನಷ್ಟು ಪುಟ್ಟು ಹುಡಿ ಹಾಕಿದ ಮೇಲೆ ಮತ್ತೆ 1 ಸ್ಪೂನಷ್ಟು ಕ್ಯಾರೆಟ್ ತುರಿ, ಅದರ ಮೇಲೆ 1 ಸ್ಪೂನಷ್ಟು ತೆಂಗಿನ ತುರಿ, ಮತ್ತೆ 3 ಸ್ಪೂನಷ್ಟು ಪುಟ್ಟು ಹುಡಿ. ಇದೇ ಥರ ಸ್ಟಫಿಂಗ್ ಮಾಡ್ತಾ ಹೋಗಬೇಕು. ಲಾಸ್ಟಲ್ಲಿ 1 ಸ್ಪೂನಷ್ಟು ಕ್ಯಾರೆಟ್ ತುರಿ ಹಾಕಿ ಸ್ಟಫಿಂಗ್ ಕ್ಲೋಸ್ ಮಾಡೋದಷ್ಟೇ.
ಇಲ್ಲಿ ನಾನು ಎಲ್ಲ ಎಲೆಗೆ ಸಹ ಫಿಲ್ ಮಾಡಿ ಇಟ್ಟುಕೊಂಡಿದ್ದೇನೆ. ಜಾಸ್ತಿ ಎಲೆ ಬೇಕಿದ್ರೆ ಸಹ ಇಟ್ಟುಕೊಳ್ಬೋದು ನೀವು, ತೊಂದರೆ ಇಲ್ಲ. ಇಲ್ಲಿ ಜಾಗ ಇಲ್ಲ ಅಂತ ನಾನು ಇಷ್ಟೇ ಇಟ್ಕೊಂಡದ್ದು. ನೆಕ್ಸ್ಟ್ ಇನ್ನು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೇನೆ. ಇದನ್ನುಂಟಲ್ಲ ನೀವು ಕರೆಕ್ಟ್ ಒಂದು 20ರಿಂದ 25 ನಿಮಿಷ ಬೇಯಿಸಿದರೆ ಸಾಕು, ಜಾಸ್ತಿ ಬೇಯಿಸುವ ಅಗತ್ಯ ಇಲ್ಲ. ಪುಟ್ಟು ಹುಡಿ ಬೇಗ ಬೇಯ್ತದೆ. ಆಫ್ಟರ್ 25 ಮಿನಿಟ್ಸ್ ನೋಡಿ ಇಷ್ಟು ಬೆಂದಿದೆ ಇದು. ಇದನ್ನು ನಾನಿನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಳ್ತಾ ಇದ್ದೇನೆ. ಈ ರೆಸಿಪಿದು ಫ್ಲೇವರ್ ಇನ್ನೂ ತುಂಬ ಒಳ್ಳೆ ಬರ್ತದೆ. ಯಾಕೆ ಹೇಳಿದರೆ ನಾನಿಲ್ಲಿ ಬಾಳೆ ಎಲೆ ಯೂಸ್ ಮಾಡಿದ್ದೇನಲ್ಲ, ಬಾಳೆ ಎಲೆಯಲ್ಲಿ ಉಂಟಲ್ಲ ನೀವು ಯಾವ ರೆಸಿಪಿ ಮಾಡಿದರೂ ಸಹ ಉಂಟಲ್ಲ ಒಂದು ಫ್ಲೇವರ್ ಬೇರೆಯೇ ಇರ್ತದೆ. ಹಾಗೆ ಇನ್ನು ಈ ಕಡ್ಡಿಯನ್ನೆಲ್ಲ ತೆಗೆದುಕೊಳ್ಳುವ, ಈ ಬಾಳೆ ಎಲೆ ಓಪನ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಒಳ್ಳೆ ಬಂದಿದೆ ನೋಡಿ. ಇದು ನಾನು ಆ್ಯಕ್ಚುಲಿ ಪುಟ್ಟು ಮಾಡಿದ್ದು, ಕ್ಯಾರೆಟ್ ಪುಟ್ಟು. ಪುಟ್ಟು ಮೇಕರ್ ಇಲ್ಲದೆ ನಾನು ಪುಟ್ಟು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸಿಕೊಟ್ಟಿದ್ದೇನೆ. ಸೊ ಮನೆಯಲ್ಲಿ ಯಾರ ಹತ್ರ ಎಲ್ಲ ಪುಟ್ಟು ಮೇಕರ್ ಇಲ್ಲ ಅವರೆಲ್ಲ ಈ ರೆಸಿಪಿ ಖಾಲಿ ಬಾಳೆ ಎಲೆ ಯೂಸ್ ಮಾಡಿ ಟ್ರೈ ಮಾಡ್ಬೋದು. ಸೊ ನೀವು ಸಹ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ ಒಂದ್ಸಲ, ತುಂಬ ಸಾಫ್ಟಾಗಿ ಬರ್ತದೆ. ಇದಕ್ಕೆ ಉಂಟಲ್ಲ ನೀವು ಈ ಕಡಲೆ ಪದಾರ್ಥ ಅಂದರೆ ಕಡಲೆ ಸಾರು ಅಥವಾ ಬಾಳೆಹಣ್ಣು ಇದ್ದರೆ ಅದಕ್ಕೆ ಕಾಂಬಿನೇಷನ್ ತಿನ್ಬೋದು, ಒಳ್ಳೆಯದಾಗ್ತದೆ. ಸೊ ನೋಡಿ ಇದನ್ನು ನಾನೀಗ ಹೀಗೆ ಕಟ್ ಮಾಡಿಕೊಳ್ಳುವಾಗ ತುಂಬ ಸಾಫ್ಟಾಗಿ ಉದುರುದುರಾಗಿ ಬಂದಿದೆ. ಅದಕ್ಕೆ ನಾನು ಹೇಳಿದ್ದು ಒಂದು 20 ನಿಮಿಷ ಬೇಯಿಸಿದರೆ ಸಾಕಾಗ್ತದೆ, ಈ ಹದ ಬರ್ತದೆ. ಸೊ ಮನೇಲಿ ಎಲ್ಲರೂ ಸಹ ಟ್ರೈ ಮಾಡಿದ್ದನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗುವ. Till then take care.